ಕರೆಕ್ಟ್. ಅದು ಇದು. ಜೈ ಗುರು ಬಸವೇಶ, ಹರ ಹರ ಮಹಾದೇವ. ಫೋಟೋ ಕರೆಕ್ಟ್ ಬರ್ಲತ್ತ?
ಹಾಂ.
ಬೀದರ್ನ ಸುಪ್ರಸಿದ್ಧ ಚರ್ಮರೋಗ ವೈದ್ಯರಾದ ಡಾ.ಸೋಮನಾಥ್ ಪಾಟೀಲ್ ಬೀದರ್ ಅವರಿಗೆ ಪೂಜ್ಯಶ್ರೀ ನಾಡೋಜ ಡಾ.ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವಕಲ್ಯಾಣ ಹಾಗೂ ಪೂಜ್ಯಶ್ರೀ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ ಅವರಿಂದ ಡಾ.ಸೋಮನಾಥ್ ಪಾಟೀಲ್ ಬೀದರ್ ಅವರಿಗೆ ಗೌರವ ಸನ್ಮಾನ. ಭಾಲ್ಕಿ ಹಿರೇಮಠ ಸಂಸ್ಥಾನದಲ್ಲಿ ಪೂಜ್ಯಶ್ರೀ ಡಾ.ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯಶ್ರೀ ಗುರುಬಸವ ಪಟ್ಟದೇವರಿಂದ ಡಾ.ಸೋಮನಾಥ್ ಪಾಟೀಲ್ ಸುಪ್ರಸಿದ್ಧ ಚರ್ಮರೋಗ ವೈದ್ಯರು ಅವರಿಗೆ ಗೌರವ ಸನ್ಮಾನವನ್ನು ನೆರವೇರಿಸಲಾಯಿತು. ನಾಡೋಜ ಪೂಜ್ಯಶ್ರೀ ಡಾ.ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯಶ್ರೀ ಗುರುಬಸವ ಪಟ್ಟದೇವರಿಂದ ಗೌರವ ಸನ್ಮಾನ ನಡೆಯಿತು. ಪೂಜ್ಯರಿಂದ ಗೌರವ ಸನ್ಮಾನ ಸ್ವೀಕರಿಸಿ ಪೂಜ್ಯರ ದರ್ಶನಾಶೀರ್ವಾದ ಪಡೆದ ಮಹನೀಯರು.